ಹೌದ್ರಿ, ನಮ್ಮ ಮನೆಗೆ ಬಂದು ನನ್ನ ಹೆಂಡತಿ ಕೂಟ್ ಮಾತಾಡಿ ಚಾ ಕುಡ್ದು ಹೋದ್ನರ ಎದಕ್ಕೆ ಬಂದಿರ್ಬೋದವ?
ಇನ್ನೆದಕ್ಕೆ ಬಂದಿರ್ತಾನ? ನಿನ್ನ ಬಾಳೆ ಮೂರಾ ಬಟ್ಟಿ ಮಾಡಕ್ಕೆ ಬಂದಿರ್ತಾನ.
ಅಂದ್ರೆ ಏನು ರೀ ನಿಮ್ಮ ಮಾತಿನ ಅರ್ಥ?
ನಿನಗೆ ಅರ್ಥ ಆಗುವಂಗೆ ಹೇಳ್ತಾನೆ ಕೇಳ. ಮೊನ್ನೆ ಏನು ಹೇಳಿದಿ? ನಿನ್ನ ಮೊದಲನೇ ಹೆಂಡತಿ ಕೂಡುನು ಏನೋ ಗಲ್ಗಾ ಬಸ್ಕಿ ಇತ್ತಂತ ನೀನ ಹೇಳಿ ಇಲ್ಲ? ಮತ್ತು ಈಗಿನ್ಯಾಕಿ ಕೂಟ ಅಲ್ಲ, ಈಗಿನ್ಯಾಕೆ ನಿನ್ನ ಹೆಂಡತಿ ಹಂಗದಾಳ ಅಂತ ನಾ ಅನ್ನಂಗಿಲ್ಲ ಬಿಡು. ಈಗ ಏನಪ್ಪ ಅಂತಂದ್ರೆ ನೀವಿಬ್ಬರು ಹೊಸದಾಗಿ ಮದುವೆಯಾಗಿ ನಿಮ್ಮ ಜೀವನದಾಗ ಚಲೋ ಅದೀರಿ. ಅದನ್ನು ನೋಡಿ ಇವಂಗೇನಾರ ಅದನ್ನು ಸಹಿಸ್ಕೊಳಕ್ಕಾಗಲಾರ್ದ ಹೊಟ್ಟಿ ಕಿಚ್ಚಿಗೆ ಈಗಿರು ನಿನ್ನ ಹೆಂಡತಿಗೆ ತಲೆ ಕೆಡಿಸಿ ಈಕಿನ ಓಡಿಸೋ ವಿಚಾರ ಮಾಡಿದ್ರೆ
ಅಲ್ರಿ ಏನಾರ ನನ್ನ ಜೀವನ ಹಾಳು ಮಾಡಾಕ ನಾ ಏನು ಅವನೇನು ಉಂಡನೆ ತಿಂದಾನೆ ಇಲ್ಲ ಅವನ ಆಸ್ತಿ ಕಸ್ಕೊಂಡನೆ ನನ್ನ ಜೀವನ ಜೊತೆ ಆಟ ಆಡಾಕ?
ನೀ ಏನು ಒಂದು ತಿಂದಿಲ್ಲ, ನೀ ಏನು ಅವನು ಉಂಡಿಲ್ಲ, ನೀ ಏನು ಅವನ ಆಸ್ತಿನೂ ಕಸ್ಕೊಂಡಿಲ್ಲ. ನೀನು ನನ್ನ ಕೊಟ್ಟು ಚಲೋ ಅದಿ ಇಲ್ಲಿಗ, ಅವಂಗ ನನಗೇನು ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ನನ್ನ ಕೂಟಿರೋರ್ಗಿಂತ ಆಟ ಆಡ್ತಿರ್ತಾನವ. ಅದೇನ ಅಂತಾರಲ್ಲ, ಶತ್ರುವಿನ ಮಿತ್ರ ಶತ್ರುನಂಗ ಕಾಣ್ತಾನಂತ.
ಅದು ಕರೆ ಬಿಡ್ರಿ. ಹಂಗಂತೇಳಿ ಮನೆ ಬಾಗಿಲಿಗೆ ಬಂದವ್ರಿಗೆ ಕರೆದು ಚಾ ಕುಡೋದು ತಪ್ಪಂತೀರನ?
ತಪ್ಪಲ್ಲ, ಅವ ನಿನ್ನ ಮನೆ ಬಾಗಲತನ ಬಂದಿದ್ದು ತಪ್ಪಲ್ಲ, ಅವನ ನಿನ್ನ ಹೆಂಡತಿ ಒಳಗೆ ಕರೆದು ಚಾ ಕುಡಿಸಿದ್ದು ತಪ್ಪಲ್ಲ. ಹಂಗಂಥೇಳಿ ನಾಳೆ ನೀ ಇಲ್ದಾಗ ನಿನ್ನ ಮನೆ ಒಳಗೆ ಬಂದು ನಿನಗಂತ ಮೀಸಲಿದ್ದ ಅಡ್ಗಿನ ಅವ ಉಂಡು ಹೋಗ್ಬಾರ್ದಲ್ಲ.
ಅನ್ನಾರ ಹಂಗೇನಾರ ಮಾಡಿದ್ದು ನನಗೆ ಗೊತ್ತಾದ್ರೆ ಇಬ್ಬರನ್ನೂ ಕೂಡಿಸಿ ಕಚ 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 ಕಡ್ದ ಕರ್ಕೆ ಹಳ್ಳನ ಕಾಣಿಸ್ತಾನೆ ಅವ್ರಿಬ್ರು.
ಲೇ ಹುಚ್ಚ, ಹಂಗೆ ದುಡುಕು ವಿಚಾರ ಮಾಡಕ್ಕೆ ಹೋಗ್ಬೇಡ. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತ. ಮೊದ್ಲೇಕ ನೀನು ನಿನ್ನ ಹೆಂಡತಿ ಕೇಳ. ಏನಂತ ಕೇಳ್ತಿ?
ಏನಂತ ಕೇಳ್ರಿ?
ನೋಡಪ್ಪ, ನಾನು ಮಧ್ಯಾಹ್ನದಾಗ ಮನ್ಯಾಗ ಇಲ್ದಾಗ ಯಾರಾರ ಬಂದಿದ್ದರ್ನ ಅಂತ ಕೇಳ. ಅದಕ್ಕಕ್ಕಿ ಹೌದ್ರಿ ಹಾಲಿ ಮೇಂಬರ್ ಬಂದಿದ್ದ, ಎದಕ್ಕೆ ಬಂದಿದ್ದ ಅಂತ ಹೇಳಿಲ್ಲಂದ್ರೆ ಅಕ್ಕಿ ಹೇಳಿದ್ದನ್ನು ಕೇಳಿಸ್ಕೊಂಡು ಸುಮ್ಮನಾಗಿಬಿಡು. ಇಲ್ಲ ಯಾರು ಬಂದೇ ಇಲ್ಲ ಅಂತ ಹೇಳಿ ನಿನ್ನ ಕೂಟ ವಾದ ಮಾಡಿದ್ಲಂದ್ರೆ ಆಕಿ ಸರಿಯಾಗಿ ಕ್ಲಾಸ್ ತಗೋ. ನೀನು ಮನ್ಯಾಗಿಲ್ದಾಗ ಯಾರು ಕೂಟ ಮಾತಾಡ್ಬೇಕು, ಯಾರು ಕೂಟ ಮಾತಾಡಬಾರ್ದು, ಯಾರನ್ನ ಕರ್ಕೊಂಡು ಒಳಗೆ ಕುಂದಿರ್ಬೇಕು, ಯಾರನ್ನ ಕರ್ಕೊಂಡು ಒಳಗೆ ಕುಂದ್ರಬಾರ್ದು ಅಂಥೇಳಿ ತಿಳಿಸಿ ಹೇಳ.
ಆತ್ರಿ ಅನ್ನಾರ, ನೀವು ಹೇಳ್ದಂಗೆ ಮನೆಗೆ ಹೋಗಿ ಬರೋಬ್ಬರಿ ಬುದ್ಧಿ ಹೇಳ್ತಾನೆ ರೀ ಅನ್ನಾರ. ಹೇಳಿದ್ದನ್ನು ತಿಳ್ಕೊಂಡು ಸುಮ್ಮನೆ ಆದ್ರೆ ಓಕೆ, ಸುಮ್ಮನೆ ಆಗಲಿಲ್ಲ ಅಂದ್ರೆ ನಾ ಕರ್ತ ಇಳಿಸೇ ಬಿಡ್ತಾನೆ ರೀ ಆಕಿಗೆ ಅನ್ನಾರ.
ಲೇ ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ, ತಿಳಿಸಿ ಹೇಳ, ತಿಳ್ಕೊಂತಾಳಾಕಿ. ಆಕೇನು ಸಣ್ಣ ಹುಡುಗಿಯಲ್ಲ, ತಿಳಿಸಿ ಹೇಳ.
ಅಣ್ಣಾರ, ನೀವು ಹೇಳ್ದಂಗೆ ಹೋಗಿ ಸುಮ್ಮನೆ ತಿಳಿಸಿ ಹೇಳ್ತಾನೆ ರೀ. ಹಾಂ, ಏ ಹನುಮ್ಯಾ, ನಾನು ಈಗ ನಿಂಗು ಕಾಕಾರ್ದು ಪಂಪ್ ಕೊಟ್ಟ ಮನೆಗೆ ಹೋಗ್ಕಾನೆ, ನೀನು ಕೊಡ ತೊಗೊಂಡು ಮನೆಗೆ ಬಾ.
ಹ್ಞೂ
ಅಣ್ಣಾರ, ನಾನು ಮನೆಗೆ ಹೋಗ್ಕಣ್ರಿ.
ನಡೀತೀಯ ಲೇ? ಅದನ್ನ ಮನೆಗೆ ತೊಗೊಂಡೋಗ ಮನೆಗೆ.
ಏ ಇಲ್ರಿ ಅಣ್ಣಾರ, ಇಲ್ಲೇ ಇಲ್ಲ ದಾರ್ಯಾಗ ಹೊಡೆದು ಮನೆಗೆ ಹೋಗ್ಕಣ.
ಹಾಂ ಆಯ್ತು ನಡಿ, ಹುಷಾರು ನೋಡು.
ಹ್ಞೂ
ಮಂಜುಳಾ, ಮಂಜಾನ ಡಿಬೇಟ್ಗೆ ರೆಡಿ ಆಗ.
ಮತ್ತೆ ಹಿಗ್ಗಿ ಬಂದೈತ್ ನೋಡಿದ.
ಉಣ್ಣ ಹೊಡ್ತುಂಬ ಉಣ್ಣ, ಯಾಕಂದ್ರೆ ಸಂಜೆ ಮಟನ ಹೋಗಿ ಹೊಲ್ದಾಗ ದುಡ್ಡು ಬಂದಿಲ್ಲ, ಅದಕ್ಕೆ ಹೊಟ್ಟೆ ಹಸ್ತತಿ. ಉಣ್ಣ, ಗಂಡ ಇಲ್ಲಿ ಉಪವಾಸ ಅಡ್ಯಾಡ್ಬರ್ಲಕ್ಕದ.
ಅಲ್ರಿ, ನಾ ಏನ್ ನಿಮ್ಗೆ ಉಣ್ಬೇಡ ಅಂತ ಹೇಳೇನಿನ್ರಿ? ನೀವು ಉಪವಾಸ ಹೋದ್ರ ನಾ ಏನ್ ಮಾಡ್ಲಿರಿ?
ಏನು ಮಾಡಬಾರ್ದ, ಗಂಡ ಹೋಗೈತದ ಹಾಳಾಗ ಅಂತೇಳಿ ಇಬ್ಬರದು ಸೇರಿ ಕಂಟ ಮಠ ತಿನ್ಬೇಕ.
ಈಗ ಊಟ ಮಾಡ್ಲೇ ಬ್ಯಾಡ್ರಿ ನಾನ.
ಮಾಡ ಮಾಡ ನನ್ನ ಮುದ್ದಿನ ಅರ್ಗಿನೇ, ನಿನಗೆ ಯಾರು ಬೇಡ ಅಂದ್ರೆ ನನ್ನ ಗಂಡ ಉಪವಾಸ ಹೊಲಕ್ಕೆ ಹೋಗೈತಿ, ಅದಕ್ಕೊಂದಿಟ್ಟು ಉಣ್ಣ ಕಟ್ಕೊಂಡು ಹೋಗ್ಬೇಕು ಅನ್ನೋದು ನಿನಗೆ ಸ್ವಲ್ಪ ಕರುಣೆ ಬರಲಿಲ್ಲಲ್ಲ.
ನಾನ ಹೊಟ್ ನೀವು ಒಂದ್ ಸಾಯಾಕತ್ತೇನ್ರಿ ಇಲ್ಲ, ಮತ್ ನಿಮ್ಗೆ ಹೊಲಕ್ಕೆ ಉಣ್ಣ ಕಟ್ಕೊಂಡ್ ಬರ್ಬೇಕಿತ್ತೇನ್ರಿ ನಾನು?
ಅದು ರೌನ್ ಅದನ್ನ ಅದನ್ನ ಇಷ್ಟು ದಿವಸ ಇಲ್ಲಿದ್ ಹೊಟ್ಟೆ ನೋವು ಇವತ್ತ ಬಂತನ ಅದ. ಸುಳ್ಳು ಹೇಳದ್ ಬಿಡ ನೀನು ನಾವು ನಿನ್ನ.
ಅಲ್ರಿ, ಹೆಂಡ್ತಿಗೆ ಆರಾಮಿಲ್ಲ ಅಂದ್ರ ನಡಿ ದವಾಖಾನಿಗೆ ಹೋಗೋಣ ಅನ್ನಕೊಲ್ರಿ ನೀವು. ಸುಳ್ಳು ಆದಿ ಅಂತೀರಲ್ರಿ, ನಿಮ್ಗೆ ಏನ್ ಅನ್ಬೇಕ್ ನಾ?
ಸರಳ ನಾಳೆ ನನ್ನ ಕುಟ್ಟು ಮುಂಜಾನೆ ಹೊಲಕ್ಕೆ ನಡಿ. ನಿನಗೆ ನೋಡಿಲ್ಲ ಅಲ್ಲಿ ಏನಾರು ಹೊಲದಾಗ ತ್ರಾಸಾದ್ರ ಫೋನ್ ಮಾಡಿ ಆಂಬುಲೆನ್ಸ್ ಕರೆಸಿ ನೀನು ದವಾಖಾನೆ ಹೊತ್ಕೊಂಡು ಹೋಗ್ತಾನೆ.
ಅಲ್ರಿ, ನಿಮ್ ಜೊತೆಗೆ ಇಷ್ಟ ಅನಿಸ್ಕೊಂಡ್ ಯಾವೇಕಿ ಮನ್ಯಾಗ ಇರ್ತಾಳ, ಬರ್ತೇನೆ ನೋಡ್ರಿ. ನನ್ಗೇನ್ರ ಆರಾಮಿಲ್ಲ ಅಂದ್ರ ಫೋನ್ ಹಚ್ಚಿ ಆಂಬುಲೆನ್ಸ್ ಕರ್ಸ್ಬ್ಯಾಡ್ರಿ, ಅಲ್ಲೇ ಮಣ್ಣ್ಯಾಗ ಹುಗದ್ ಬಿಡ್ರಿ ನನ್ನ.
ಹಾಂ, ಅಷ್ಟ ಮಾಡ್ತಾನೆ. ಚಲೋ ಐಡಿಯಾ ಕೊಟ್ಟು ಹೋಗು, ಉಣ್ಣಾಕ್ತಾರ ಹೋಗು, ಹೊಟ್ಟೆ ಹಸತಿ.
ನಾನು ಹೊಲಕ್ಕೆ ಹೋದಾಗ ಮನೆಗೆ ಯಾರು ಬಂದಿದ್ರನ?
ಇಲ್ಲ. ಯಾಕ್ರಿ?
ಮತ್ತು ಹಾಲಿ ಮೆಂಬರ್ ಏನೋ ಬಂದಿದ್ದಂತಲ್ಲ ಮನೆಗೆ.
ಓ ಅವ್ರಾ ಬಂದಿದ್ರಿ.
ಏಕ ಆಮ್ಯಾಕೆ ಬಂದಿದ್ದ ಮನೆಗೆ?
ಅದೇನೋ ಮನಿ ಪಟ್ಟಿ ಕಟ್ಟೋದಿತ್ತಂತಲ್ರಿ, ಅದನ್ನ ಕೇಳಾಕ್ ಬಂದಿದ್ರ.
ನೀ ಏನಂದೆ ಅದಕ್ಕೆ?
ನೀವ್ ಹೇಳಿದ ಸುದ್ದಿನ ನಾ ಅವ್ರಿಗೆ ಹೇಳಿದೆ ರೀ. ಅದಕ್ಕೆ ಅವ್ರೇನಂದ್ರಿ, ಹಳೆ ಮೆಂಬರ್ ಇದ್ದಾಗ ಕಟ್ಟಿದ್ದು ಹಳೆ ಬಾಕಿ, ಈಗ ಹೊಸ ಬಾಕಿ ಕಟ್ಟು ಅಂತ ಅಂದಿರಿ ಅವ್ರು.
ಇಷ್ಟೆಲ್ಲ ವಿಚಾರ ಅವೇನ ಹೊರ ನಿಂತ ಮಾತಾಡೇನು ಏನು ಒಳಗೆ ಬಂದು ಕುಂತು ಮಾತಾಡೇನು?
ಅವರು ಹೊರಗ ನಿಂತಿದ್ರಿ ಪಾಪ. ನಾನ ಒಳಗ್ ಚಾ ಕುಡಿ ಬಾ ಅಂತ ಕರ್ದೆ, ಆದ್ರ ಅವ್ರೇನ್ ಚಾ ಕುಡಿಲಿಲ್ರಿ.
ನನ್ನ ಗಂಡದ ಬರ್ರಿ ಅಂತ ಹೇಳಿ ಕಳ್ಸೋದು ಬಿಟ್ಟು ಒಳಗೆ ಕರೆದ ಚಾ ಕಾಸಿ ಕೊಡಾಕ ಅವನ್ ನಿನಗೆ ಹತ್ತಿದವನ ಹೊಂದಿದವನ?
ಅಯ್ಯ, ಊರ್ ಮೆಂಬರ್ ಮನಿತನ ಬಂದಾನ, ಒಳಗ್ ಬರ್ರಿ ಅಂತ ಕರ್ದಿದ್ದೆ ತಪ್ಪೇನ್ರಿ?
ಮೆಂಬರಾರ ಇರಲಿ ಮಂತ್ರಿಯಾರ ಇರಲಿ, ನನ್ನ ಗಂಡಿದ್ದ ಬರ್ರಿ ಅಂತ ಹೇಳಿ ಕಳಿಸ್ಬೇಕ. ಅದನ್ನು ಬಿಟ್ಟು ಅವ್ರನ್ನ ಒಳಗೆ ಕರೆದು ಕುಂದ್ರಿಸಿ ಮಾತಾಡುವಂಥ ಹರ್ಕತ್ ಏನೈತಿ ನಿಂದ?
ಆ ತಗೋರಿ, ಇನ್ಮೇಲೆ ಅವ್ರು ಬಂದ್ರ ನನ್ ಗಂಡ ಇದ್ದಾಗ ಬರ್ರಿ ಅಂತಂದ್ ಹೇಳಿ ಕಳಿಸ್ತೇನೆ.
ಹಾಂ, ಹಂಗಿರ್ಬೇಕು. ಅದು ಒಳ್ಳೆ ಹೆಂಡ್ರ ಲಕ್ಷಣ. ಮಂಜುಳ, ನಾನು ಹಿಂಗೆ ಹೇಳ್ತಾನಂತ ತಪ್ಪು ತಿಳ್ಕೊಬೇಡ. ನಮ್ಮ ಊರಾನ ಮಂದಿ ಸರಿ ಇಲ್ಲ, ಇಲ್ಲಿ ಯಾರು ಒಡನಾಟನೂ ಚಲೋ ಅಲ್ಲ.
ಮೊದ್ಲು ನೀವು ಮಾಜಿ ಮೆಂಬರ್ದ ಒಡನಾಟ ಬಿಡ್ರಿ, ಆಮೇಲೆ ನನಗೆ ಹೇಳಂತ್ರಿ.
ಯಾಕ ಅವ್ರೇನು ಮಾಡಿದ್ರು?
ನಿಮ್ ಮೊದ್ಲೇ ಹೆಂಡತಿ ಓಡೋಗಕ್ಕ ಅವ್ರ ಕಾರಣ ಅಂತಲ್ರಿ.
ಆಕಿ ತಿಂಡಿ ಹೆಚ್ಚಾಗಿ ಹಾಕಿ ಓಡೋಗ್ಯಾಳ, ನಿನಗೆ ಯಾರು ಹೇಳಿದ್ರ?
ಅದರಿ ಈಗ ಇರೋ ಮೆಂಬರ್ ಹೇಳಿದ್ರ, ಆ ಮಾಜಿ ಮೆಂಬರ್ದ ಬುದ್ಧಿ ಸರಿ ಇಲ್ಲದಕ್ಕ ಅವ್ರನ್ನ ಎಲೆಕ್ಷನ್ನಾಗ ಸೋಲ್ಸಿ ಇವ್ರನ್ನ ಗೆಲ್ಸ್ಯಾರಂತಲ್ರಿ.
ಯಾರು ಯಾಕೆ ಸೋಲಿಸ್ತಾರ? ಅವ್ರವ್ರ ಮಂದಿನ ಅವ್ರ ಕೆಡವಿದ್ದ. ಈ ಸರಿ ಪಕ್ಕ ಅನ್ನಾರ ಗೆದ್ದಿತ್ತಾರ ತಡಿ ನೋಡುವಂತೆ.
ಹಾ, ಯಾರ ಗೆಲ್ಲಿ ಯಾರ ಸೋಲ್ರಿ, ನಮಗೆ ಅದಕ್ಕ ಲೋಗ್ ಲೋಗ್ ಉಣ್ರಿ ಮಕ್ಕನಂತ.
ದುರ್ಗಪ್ಪಣ್ಣ, ನಿನ್ನ ಕೃಷಿ ಹೊಂಡದ ಬಗ್ಗೆ ಸರ್ ಜೊತೆ ಮಾತಾಡೇನಿ, ನೀ ಏನು ಕಾಳಜಿ ಮಾಡಕ್ಕೆ ಹೋಗಬೇಡ, ನಾ ಎಲ್ಲ ಅದನ್ನ ಮಾಡಿಸ್ಕೊಡ್ತೇನೆ ಕೆಲಸನ.
ಹೇಳಕತ್ತ ಭಾಳ ದಿನ ಆತು ನೋಡ್ರಿ ಅಧ್ಯಕ್ಷರ, ಮಾಡಿಕೊಡ್ರಿ ಅವ್ರು.
ಕ್ಯಾ ಬಾ ಸದ್ದಾಮ,
ಬರ್ರಿ ಮೆಂಬರ,
ಕೈಸಾ ಚಲ್ರಾ ಪಂಚಾಯತ್?
ನೀವಿದ್ದಾಗ ನಂಗೆ ಎಲ್ಲಿ ಬಿಡ್ರಿ, ಪಂಚಾಯತಿ ಪೂರಾ ಡಲ್ ಹೊಡೆದೈತ್ರಿ.
ನಮಸ್ಕಾರ ನಮಸ್ಕಾರ ಅಧ್ಯಕ್ಷರ ಅಕ್ಕಾರಿಗೆ ನಮಸ್ಕಾರ.
ನಮಸ್ಕಾರ ರೀ ಅಣ್ಣಾರ. ಏನು ಪಂಚಾಯತಿ ಕಡೆ ಬರವಲ್ರಿ ಈಗ?
ನಮ್ದೇನೈತ್ರಿಪ್ಪ, ಮಾಜಿ ಆದ್ಮೇಲೆ ಪಂಚಾಯತ್ಯಾಗ ನಮ್ದರ ಏನು ಕೆಲಸ? ಈಗ ಏನೇ ಇದ್ರು ನಿಮ್ದೈತ್ ನೋಡ್ರಿಪ್ಪ, ಹಾಲಿ ಇದ್ದವ್ರದ ಹವಾ.
ನಿಮ್ದರ ಏನು ಕಡಿಮೆ ರೀ ಅಣ್ಣಾರ, ಊರು ತುಂಬ ಹಿರೇತನದಾಗ ನಿಮ್ದ ಹವಾ ಐತಲ್ರಿ.
ನಮ್ಮ ಮಾಜಿ ಮೆಂಬರ್ದ ಹವಾನ ಹವಾ ರೀ. ನೋಡ್ರಿ, ಮಾಜಿ ಮೆಂಬರ್ ಪಂಚಾಯತಿ ಒಳಗೆ ಕಾಲಿಟ್ಟ ಕೂಡ್ಲೆ ಪಂಚಾಯತಿ ಲಕ್ಕ ಲಕ ಲಕ ಅಂತ ಹೊಳ್ಯಾಕತ್ತ.
ನಮ್ಮ ಕಾಲ್ಗುಣನ ಅಂತದು ಬರ್ಮ.
ನಾವು ಕಾಲಿಟ್ಟ ಜಾಗ ಎಲ್ಲ ಕಾಮಧೇನು ಹೊಕ್ಕಂಗ, ಏನು ಬೇಕು ಎಲ್ಲ ಇರ್ತೈತಿ. ಕರೆಲ್ಲ ಅಣ್ಣಾರ ಮನ್ಯಾಗಿದ್ರನ್ರಿ?
ಅಗದಿ ಕರೆಕ್ಟಾಗಿ ಹೇಳಿದ್ರು ನೋಡ್ರಿ. ನೀವು ಕಾಲಿಟ್ಟು ಗಳಿಗಿನ ಹಂಗೈತಿ ನೋಡ್ರಿ. ಇಲ್ಲಿ ನನ್ನ ಅಕೌಂಟಿಗೆ ಹತ್ತು ಸಾವಿರ ರೂಪಾಯಿ ಜಮಾ ಆಗೈತ್ರಿ.
ಅಲ್ಲೇ ಹೌದಾ?
ಎದ್ರ ದೋಸದಮ್ಮ, ಎದ್ರ ರೊಕ್ಕ ಜಮಾ ಆಗ್ತದ?
ನಮ್ಮ ದೋಸ್ತಗೆ ತ್ರಾಸ ಐತೆ ಅಂತೇಳಿ ಭಾಳ ದಿವಸದಿಂದ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೆ. ಎಷ್ಟು ಸಾರಿ ಕೇಳಿದ್ರು ಕೊಟ್ಟಿದ್ದೇ ಇಲ್ಲವ. ಈಗ ನೋಡು, ಹೇಳ್ದ ಕೇಳ್ದ ಹತ್ತು ಸಾವಿರ ರೂಪಾಯಿ ಫೋನ್ಪೇ ಮಾಡ್ಯಾನ. ಅದಕ್ಕಲ್ಲನ ಮೆಂಬರ್ ಕಾಲ್ಗುಣ ಅನ್ನೋದೆ.
ಹೌದಾ? ನಾ ಹಂಗಾರೆ ಎದ್ರದ ಎನರ್ಜಿ ರೊಕ್ಕ ಏನಾರ ಜಮಾ ಆಗೈತೆ ಅಂತ ಮಾಡಿದ್ನಿ.
ಹಾಂ ಸದಮ್ಮ, ಮತ್ತು ರೊಕ್ಕ ಜಮಾದ ಖುಷಿಗೆ ಏನು ಐತಿಲ್ಪ ಪಾರ್ಟಿ?
ಹಾಂ, ಏ ಮೆಂಬರ್ ಸಾಹೇಬ್ರ, ನಿಮಗೆ ಇಲ್ಲ ಅಂತಾರನ್ರಿ, ಕೊಡ್ಸೋನ್ ತಗೋರಿ.
ಆಯ್ತು ತಗೋ, ಅಲ್ಲೇ ಎಲ್ರ ಹುಬ್ಳ್ಯಾಗ ದುರ್ಗಾ ಬಾರ್ನ್ಯಾಗ ಕೂಡುನಂತೊಮ್ಮೆ.
ಆಯ್ತು ಆಯ್ತು.
ಅಂದಾಗ ನಿಮ್ಮ ಪಿ ಡಿ ಒ ಸಾಹೇಬ್ ಎಲ್ಲಿ ಹೋಗ್ಯಾನ? ಜಾಲಗಾರ ಜಾಲಗಾರಲ್ಲವ, ಜಲಗಾರವ.
ಮೊನ್ನೆ ಬೋರ್ಡ್ ಮೀಟಿಂಗ್ನಾಗ ಹದಿನೈದನೇ ಹಣಕಾಸಿನಿಂದ ರೊಕ್ಕ ತೆಗೆದ ಊರಾಗೊಂದು ಹೈ ಮಾಸ್ಕ್ ಲೈಟ್ ಹಾಕಿಸ್ಬೇಕಂತೇಳಿ ठराವ್ ಮಾಡ್ಯಾರ್ರಿ. ಅದಕ್ಕೆ ಅದನ್ನ ಎಲ್ಲಿ ಹಾಕೋದು ಅಂತೇಳಿ ಜಾಗ ನೋಡಕ್ಕೆ ಹೋಗ್ಯಾರ್ರಿ ಊರಾಗ.
ಯಾಕ ತಾಲೂಕ್ ಪಂಚಾಯತಿ ಅವ್ರು ಕೊಟ್ಟಿಲ್ಲಂತ ನೀ ಸರ?
ನನಗೆ ಅನ್ಸಿದ ಮಟ್ಟಿಗೆ ಕೊಟ್ಟಂಗೆ ಕಾಣಂಗಿಲ್ಲ ರೀ. ಅದಕ್ಕೆ ಇದ್ರಾಗ ಹಾಕಕ್ಕೆ ठराವ್ ಮಾಡ್ಯಾರ್ರಿ ಸರ್.
ಹಾಂ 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 ಪಂಚಾಯತ್ಯಾಗ ರೊಕ್ಕ ತಗಕ್ಕೆ ಬ್ಯಾರೆ ಯಾವುದು ಸ್ಕೀಮ್ ಇದ್ದಂಗೆ ಕಾಣಂಗಿಲ್ಲ. ಅದಕ್ಕೆ ಹೈ ಮಾಸ್ಕ್ ಲೈಟ್ ನೆವ ಮಾಡ್ಕೊಂಡು ಹೈ ಮಾಸ್ಕ್ ಲೆಕ್ಕದಾಗ ರೊಕ್ಕ ತೆಗ್ಯಾಕತ್ತಾರ. ಅಡ್ಡಿ ಇಲ್ಲ. ಎಲ್ಲಿ ಹಾಕ್ಬೇಕಂತ ಮಾಡ್ಯಾರ ಅದನ್ನ?
ಸಾಹೇಬ್ರ, ಹರ್ಜನ್ರ ಮಂದಿ ದುರ್ಗವನ ಗುಡಿ ಮುಂದೆ ಹಾಕ್ಬೇಕ ಅಂತಾರ್ರಿ, ಮುಸಲ್ಮಾನ್ ಮಂದಿ ಮಸೂತಿ ಮುಂದೆ ಹಾಕನ್ನಕತ್ತಾರ್ರಿ. ಇನ್ನು ಹಾಲಿ ಮೇಂಬರ್ ಹನುಮಂತ ಬಸವಂತರ ಗುಡಿ ಮುಂದೆ ಹಾಕಂತ ನಿಂತಾನ್ರಿ. ಎಲ್ಲಿ ಹಾಕ್ತಾರೆ ಅನ್ನ ನೋಡ್ಬೇಕ್ರಿ.
ಸದ್ದಾಮ, ಯಾ ಗುಡಿನೂ ಬೇಡ ಮಸೂತಿ ಬೇಡ, ಸರಳ ತೊಗೊಂಡು ಬಂದು ನಮ್ಮ ಮನೆ ಬಾಗಲ್ದಾಗ ಹಾಕಂತ ಹೇಳವ್ರಿಗೆ.
ಹಾಂ, ನಾವ್ ಹೆಂಗೆ ಹೇಳಕ್ಕೆ ಬರ್ತೈತ್ರಿ? ನಮ್ಮ ಮಾತು ಕೇಳ್ತಾರನ್ರಿ ಅವ್ರು. ಅಲ್ಲೇ ಅಧ್ಯಕ್ಷರು ಕುಂತಾರ ನೋಡ್ರಿ, ನೀವೇ ಹೇಳ್ರಿ ಅವ್ರಿಗೆ.
ಅದು ಖರೇನ ಬಿಡು. ಗುಡ್ಯಾಗಿನ ದೇವ್ರನ್ನ ಬಿಟ್ಟು ಪೂಜಾರಿ ವರ ಕೇಳ್ದಂಗೆ ಆತ್ ನನ್ನ ಬಾಳೆವು. ಅಕ್ಕಾರ, ಈ ಸರಿ ಬರೋ ಹೈಮಾಸ್ಕನ ನಮ್ಮ ಮನೆ ಕಡೆ ಹಾಕಿಸ್ಬಿಡ್ರಿಪ್ಪ. ಯಾಕಂದ್ರೆ ಅಲ್ಲೇ ಸಂಡಸ್ ಕುಂದ್ರೋರ್ದು ಭಾಳ ಕಾಟ ಆಗೈತಿ ನಮಗೆ.
ಎಲ್ರಿ ನಿಮ್ಮ ಮನೆ ಕಡೆ ಅಗ್ಸಾಗೇನ್ರಿ?
ಹ್ಞೂ ರೀಪ, ಅಲ್ಲೇ ರೀ.
ನೋಡೋನ್ ತಗೋರಿ ಅಣ್ಣಾರ, ಇನ್ನೂ ಬಂದಾರ ಬರ್ಲದ.
ನೋಡುನ್ ತಗೋ ಅನ್ಬೇಡ್ರಿಪ್ಪ. ಯಾಕಂದ್ರೆ ಅಲ್ಲೇ ರಾತ್ರಿ ಆತಂದ್ರೆ ಸಾಕು, ಈ ಸಂಡಸ್ಸು ಕುಂದ್ರೋದು ಒಂದು ದೊಡ್ಡ ಕಾಟ ಆಗ್ಬಿಟ್ಟೈತೆ ನಮ್ಗೆ. ಕತ್ಲಾತಂದ್ರೆ ಚರ್ಗಿ ತೊಗೊಂಡು ಬಂದು ಅಲ್ಲಿ ಹೇತ್ ಹೋಗ್ಬಿಡ್ತಾರ, ಅದ್ರ ವಾಸನೆ ನಮ್ಮ ಮನೆ ಮಠ ಬರ್ತೈತಿ. ಅದಕ್ಕೆ ಅಲ್ಲಿ ಲೈಟ್ ಹಾಕಿದ್ವಿ ಅಂದ್ರೆ ಬೆಳಕಾಕೈತಿ. ಆತಾಗ ಮುಂದೆ ಎಲ್ಲಾರು ಹೋಗಿ ಕತ್ತಲ್ದಾಗ ಕುಂತು ಬರ್ತಾರೆ.
ಹಾಕಿಸ್ಬೋದ್ರಿ ಅಣ್ಣಾರ, ಆದ್ರೆ ನಂದು ಒಬ್ಬಾಕಿದ ಹಿರೇತನ ಅಲ್ಲಲ್ಲ, ಪಿ ಡಿ ಅವ್ರನ್ನೂ ಕೇಳ್ಬೇಕಾಕೈತಿ, ಮೆಂಬರ್ಗಳ್ನೂ ಕೇಳ್ಬೇಕಾಕೈತ್ರಿ.
ಯಾ ಪಿ ಡಿ ಒ ಯಾ membar ರೀ? ಅಕ್ಕಾರ, ನಮ್ಮ ಪಂಚಾಯತಿಗೆ ನೀವು ಅಧ್ಯಕ್ಷರು. ಅಧ್ಯಕ್ಷರಂದ್ರೆ ಹೆಂಗಿರ್ಬೇಕ್ರಿ? ಒಂದು ದೇಶದ ಪ್ರೈಮ್ ಮಿನಿಸ್ಟರ್ ಇದ್ದಂಗೆ ಇರ್ಬೇಕ್ರಿ. ನೀವು ಹೇಳ್ದಂಗೆ ಎಲ್ಲಾರು ಕೇಳುವಂಗೆ ಇಟ್ಕೋಬೇಕು. ಎಲ್ಲಾರು ಹೇಳಿದ್ದನ್ನ ನೀವು ಕೇಳುವಂಗೆ ಅಲ್ರಿ.
ಅದು ಖರೆ ಬಿಡ್ರಿ, ಮೆಂಬರ್ಗಳಿಗೆ ಆದ್ರೆ ಏನಾರ ಹೇಳ್ಬೋದು, ಪಿ ಡಿ ಅವ್ರಿಗೆ ಏನು ಹೇಳ್ಬೇಕ್ರಿ? ಏನಾರ ಹೇಳಿದ್ರೆ ಕಾಯ್ದೆ ಕಾನೂನು ಅಂತ ಮಾತಾಡ್ತಾರ್ರಿಪ್ಪ.
ಏನು ಕಾಯ್ದೆ ಕಾನೂನು ಮಾತಾಡ್ತಾನ್ರಿ ಅವ? ಅಕ್ಕಾರ, ಕಾಯ್ದೆ ಕಾನೂನು ನಮಗೂ ಗೊತ್ತದಾವು. ನಾನು ಹಿಂದಿನ ಪೀರಿಯಡ್ನ್ಯಾಗ membar ಇದ್ನ ಅನ್ನೋದು ಮರಿಬೇಡ್ರಿ ನೀವು.
ಯಾರ ಚಾವಿ ಎಲ್ಲಿ ಅದಾವ ಅಂತೇಳಿ ನಮಗೆ ಭಾಳ ಚಲೋ ಗೊತ್ತದಾವು. ನೀವು ಮೆಂಬರ್ಗಳು ಕೂಟ್ ಮಾತಾಡ್ಕೋರಿ, ನಾನು ಪಿ ಡಿ ಓನ್ ಕೂಟ್ ಮಾತಾಡ್ತೇನೆ.